ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ನಾನು ಬಟ್ಟೆ ನಶಿನಾಗನೇ ಬಿಚ್ಚಾಕಿದ್ದೀನಿ ರೀ ಬಟ್ಟೆಗಳವ. ಊರಿಗೆ ಹೋಗ್ತೀನಿ ಅಂದ್ಲಲ್ಲ, ಹಿಂಗಾಗಿ ಅವರು ಬಟ್ಟೆ ಕಡ್ಯಾಕ ನಾನು ಬಟ್ಟೆ ಕಡ್ಯಾಕ ನಶಿನಾಗ ಮಾಡ್ಕೊಂಡೀನಿ ರೀ. ನಿಮ್ಗೆ ಕೂಡ ವಿಡಿಯೋಸು ಶೇರ್ ಮಾಡ್ತೀನಿ ರೀ, ಅದು ವಿಡಿಯೋ ಮಾಡಿ ಇಟ್ಕೊಂಡಿನಿ. ಯಾಕಂದ್ರೆ ಅವಾಗ ಇನ್ನೂ ನಾನು ಜಳಕ ಅದು ಆಗಿದ್ದಿಲ್ಲ ನೋಡಿ. ಇವಾಗ ಜಳಕ ಆಯ್ತು. ಬನ್ನಿ ಸ್ನೇಹಿತರೆ, ಅವನು ರೆಡಿಯಾಗ ಊರಿಗೆ ಹೋಗ್ತಾಳೆ ಇವಾಗ. ಡೈಲಿ ಲಾಗ್ನೇ ಹಾಕಲ್ರಿ ಅದನ್ನು, ಬಟ್ಟೆ ಯಾವ ಯಾವ ಥರ ತಂದೀನಿ ಯಾವ ಥರ ಇಲ್ಲ ಅಂತೇಳಿ. ಡೈಲಿ ಲಾಗು ಅದು ಕೂಡಿದ್ರೆ ಎಲ್ಲಿ ತಾಗುತ್ತೆ ವಿಡಿಯೋ. ಇದು ಒಂದು ಒಂಬತ್ತು ನಿಮಿಷ ವಿಡಿಯೋ ಆಗೈತೆ ರೀ. ಇದನ್ನ ಒಂದು ಕಡೆ ಶೇರ್ ಮಾಡ್ತೀನಿ, ಅದೇ ಡೈಲಿ ಲಾಗ್ ವಿಡಿಯೋ ಶೇರ್ ಮಾಡ್ತೀನಿ ನೋಡಿ. ನಾ ಯಾವ ಥರ ಬಟ್ಟೆ ತಂದೀನಿ, ಯಾವ ಥರ ಇಲ್ಲ, ಅವ್ವಾರ್ದು ಎಷ್ಟು ರೂಪಾಯಿ ತಂದೆ, ನಮ್ದು ಎಷ್ಟು ರೂಪಾಯಿ ಬಟ್ಟೆ ತೊಗೊಂಬಂದ್ಯಾ, ಎಲ್ಲನೂ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ರೀ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಯಾರಾದರೂ ಬಟ್ಟೆ ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು ಇದ್ರಂದ್ರೆ ಈ ವಿಡಿಯೋ ಖಂಡಿತ ಯೂಸ್ಫುಲ್ ಆಗುತ್ತೆ ನೋಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ ನೋಡಿ. ನಾನು ಇವತ್ತು ಇನ್ನೊಂದು ವಿಡಿಯೋ ಮಾಡ್ಬೇಕು ನೋಡಿ. ಯಾಕಂದ್ರೆ ಇನ್ನೊಂದು ವಿಡಿಯೋ ಏನಂದ್ರೆ ಬಟ್ಟೆ ಇದು ಮಕ್ಳಿಗೆ ತಂದಿಲ್ಲ, ಮಕ್ಳಿಗೆ ಏನೇನು ಅಪ್ಲಿಕೇಶನ್ ಹಾಕ್ತಾರೆ ಮತ್ತು ತಾಯಿ ತಾಯಿನೂ ಇರ್ಲಿಕ್ಕೆ ಏನು ಅಪ್ಲಿಕೇಶನ್ ಹಾಕ್ತಾರೆ, ಎಷ್ಟು ಜನ ಮಕ್ಳಿಗೆ ರೊಕ್ಕ ಬರ್ತಾವೆ, ಎಷ್ಟು ಜನ ಮಕ್ಳಿಗೆ ಬರಲ್ಲ, ಯಾವ ಮಕ್ಳಿಗೆ ಬರ್ತಾವೆ, ಯಾವ ಮಕ್ಳಿಗೆ ಬರಲ್ಲ, ಎಲ್ಲ ಥರನೂ ಮಾಹಿತಿ ನಿಮ್ಗೂ ಶೇರ್ ಮಾಡ್ತೀನಿ ನೋಡಿ. ಬನ್ನಿ ಸ್ನೇಹಿತರೆ.
ಗಂಟು ಬಿಚ್ಚ ಬಿಚ್ಚ ಟೈಮ್ ಇನ್ನ ಮಂದಿ ಎದ್ದಾರ ಇಲ್ಲ ನೋಡು. ಟೈಮ್ ಬಂದು ಇವಾಗ ನಾಲ್ಕೂವರೆ ಐದು ಗಂಟೆ ಆಗಿ ಬಂದೈತೆ ನೋಡಿ ಟೈಮನ್ನು. ಪೌಣೆ ಐದು ಗಂಟೆ ಆಗೈತೆ ರೀ. ಐದಕ್ಕೆ ಹತ್ತು ನಿಮಿಷ ಕಮ್ಮಿ ಐತ್ರಿ. ಅವ್ವ ಜಲ್ದಿ ಊರಿಗೆ ಹೋತಾ ಅಂತ ಆ ಕಡೆ ನೀರು ಬಿಡು ಎಲ್ಲ ಕೆಲಸ ಅದ ನೋಡಿ. ಗಂಟು ಹುಚ್ಚಾಕತ್ತಾಳ್ರಿ ಅವ್ವ. ಬನ್ನಿ, ಅವ್ವನ ಗಂಟು ಗಂಟು ಹುಚ್ಚಿದ್ಲು. ಶ್ರಾವಣಿ ಶ್ರಾವಣ ಕುಮಾರ ಮುಕ್ಕೊಂದಾರ ನೋಡಿ. ಅವ್ರದ್ದು ಈಗ ಸೈಲೆಂಟ್ ಇರ್ತ್ರಿ, ಇಲ್ಲಿಕಂದ್ರೆ ಬಟ್ಟೆ ಬಿಚ್ಚಾಗ ಅಂದ್ ಅದು ಕಲ್ಲೆ ಬಿಲ್ಲೆ ಮಾಡಿಬಿಡ್ತಾರೆ. ಅವ್ವನು ಹೊಲಕ್ಕೆ ಹೋತಾಳ್ರಿ ಅವ್ವ ನೀರು ಬಿಡಾಕ. ಮಳಿನೇ ಆಗಿಲ್ರಿ, ಹಿಂಗಾಗಿ ಜಲ್ದಿ ಹೋತಾಳ್ರಿ. ಅದಕ್ಕೆ ಜಲ್ದಿ ಎದ್ದೀನಿ ರೀ. ಆರು ಗ ಆರು ಗ ಆರಕ್ಕೆ ಕಳಿಸ್ಬೇಕ್ರಿ ಅವ್ವನ. ಹಿಂಗಾಗಿ ಉಷ್ಟು ಇವಾಗ ಬಿಚ್ಚಾಕತ್ ನೋಡ್ರಿ. ಅವ್ವ ಒಯ್ತಾಳ್ರಿ ಅವ್ವ ಬ ಇದು ಕಬ್ಬು ಪೂಜೆ ಮಾಡಾಕ. ಅವು ತಂದಿ ನೋಡಿ ಜಂಪಾರ ತಂದೀನಿ ರೀ. ಏನು ತಂದಿನಿ ಅಂತ ಅವ್ವ ತೆಗಿಯಾಕತ್ತ ಹೊಡಿಲೆ ನೋಡಿ ಸ್ನೇಹಿತರೆ. ಇವು ಮೂರು ನೈಟಿ ಎಕ್ಸ್ಚೇಂಜ್ ಮಾಡಿ ನೋಡಿ. ತೋಲಾರ ಕುಂತಿದ್ರೆ ಅವು ಡಿಸೈನ್ ಚಂದ ಇದ್ದಿದ್ದಿಲ್ಲ, ಅವು ತೋಲ್ ನೋಡಿ ಇವು. ಇವು ಎಕ್ಸೆ ಎಕ್ಸ್ಚೇಂಜ್ ಮಾಡೀನಿ ಇವು. ಇವಕ್ಕರಿಗೇನು ರೊಕ್ಕಿಲ್ಲ. ಇದೊಂದು ಸೀರೆ ಇದೊಂದು ಸೀರೆ ಡ್ಯಾಮೇಜ್ ಆಗೈತಿ, ಇದೊಂದು ಎಕ್ಸ್ಚೇಂಜ್ ಮಾಡೀನಿ. ಇವಕ್ಕೆ ಎಕ್ಸ್ಚೇಂಜ್ ಮಾಡಿದ್ ನೋಡಿ, ಇವಕ್ಕೇನು ರೊಕ್ಕಿಲ್ಲ. ಇವು ಲುಂಗಿ ತೊಗೊಂಬಂದೇನಿ ರೀ. ಚಿನ್ನಿಯರ ಅಪ್ಪ ಒಂದು ಲುಂಗಿ ಹಸಿದ್ರಾತು. ಅಲ್ಲಿ ನಮ್ಮ ಅವ್ರಿಗೆ ಒಂದು ಬೇಕು ರೀ ಎರ್ಸಕ್ಕೆ ನಾಳೆ ಮಾನಮಿಗೆ. ಇವು ಎಷ್ಟು ನೂರ ಮೂವತ್ತೇನು ಹಾಕ್ಯಾರ ಅಲ್ಲೇ, ಇಲ್ಲಿ ಲೇಟ್ ಆಗ್ತಾರ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೆ ಅವಾಗ ಕೊಟ್ಟು ನಾವೊಂದು ತೊಗೊಂಡು ನೋಡಿಲ್ಲ ಎರ್ಸಾಕ.
ಅಲ್ಲೇ ಐತೆ ನೋಡು.
ನೀನು ಬಟ್ಟೆ ಕಡೆ ಬಿಡವ.
ಈಗ ಒಯ್ಯಂಗಿಲ್ಲ ನೀ ಅಲ್ಲಿ ನಾ ಇನ್ನು ಬರ್ತಡಕ್ಕೆ ಬಂದಾಗ ಒಯ್ತೀನಿ, ಈಗ ಒಯ್ಯಲ್ಲ ಇದು.
ಮತ್ತು ನಾನು ಬಟ್ಟೆ ಇವು ಜಂಪರ್ ತಂದಿ ನೋಡಿ. ಇವು ಎಷ್ಟು ಅದ ಅಂದ್ರೆ ಇವು ಏಳು ಒಂದು ಐದು ಹನ್ನೆ ಒಂದು ಡಜನ್ ಜಂಪರ್ ತಂದೀನಿ ರೀ. ಎಡೆ ಕಲರ್ ಚೆನ್ನಾಗಿ ಅನ್ಸಿದ್ದು ಒಂದು ಡಜನ್ ಅದ ನೋಡಿ ಜಂಪರ. ಇವು ರೊಕ್ಕ ಕೊಡ್ತಾರೆ ಇವು ಇವು ಈಗ ನೋಡಿ. ಮತ್ತು ಸೀರೆ ತೊಗೊಂಬಂದೀನಿ ರೀ ಇವು.
ಇವು ಎಷ್ಟಂದ್ರಿ ಸೀರೆ? ನಾಲ್ಕು ತಂದೀನಿ ರೀ ಸೀರೆ ರೇಷ್ಮೆ ಸೆರಗಿನ. ಇದು ಪತ್ತು ಸೆರ್ ನೋಡಿ, ಇದು ಸೇಮ್ ಅನಿಸ್ತಾವ್ರಿ. ಪತ್ತು ಸೆರ್ ನೋಡಿ ಇದು.
ಹ್ಞೂ
ಇದು ರೇಟ್ ಬೇರೆ ಐತ್ರಿ ಇದು ಪತ್ತು ಸೆರಗು. ಇದು ರೇಷ್ಮೆ ಸೆರಗು ಅಂದ್ರೆ ರೇಷ್ಮೆ ಪದರ ಅಂತ ಬರ್ದಾರಿ. ಪತ್ತು ಸೆರಗಿ ವಾರ ವಾರ ಏನ ವಾ ಏನಂತಾರೆ ಇವಕ್ಕ ಸೀರೆಗಳು?
ಏನು ಪದ ಸೇರಿನು
ವಾರ ಎಂಟು ಏನಂತಾರಲ್ಲ ಸಾವಿರಿ
ಹದಿನೆಂಟು ಮಾಡ. ಹನ್ ಹಾಂ ಹಾಂ, ಹದಿನಾರು ಮಾಡ.
ಹ್ಞೂ ಹದಿನಾರು ಮೊಳ ಎಂಟು ಮೀಟ್ರ್ ಅಂತ ಬರ್ದಾರ ವಾರ. ಇವು ಇದು ರೇಷ್ಮೆ ಸೆರಗು ರೀ.
ಹ್ಞೂ, ಅದು
ಇವು ನಾಲ್ಕು ರೇಷ್ಮೆ ಸೆರಗು ನೋಡಿ ಸ್ನೇಹಿತರೆ. ನೋಡಿ ಇವು ನಾಲ್ಕು ರೇಷ್ಮೆ ಸೆರಗು.
ಇದು ರೇಷ್ಮೆಗೆ ಕಾಣುತ್ತೆ.
ಅದು ಇದು ಪತ್ತು ಸೆರಗು ಅದು ಅವ್ರ ರೇಟ್ ಕಮ್ಮ.
ಇವೆರಡು. ಹ್ಞೂ
ಹ್ಞೂ ಇವಕ್ಕೆ ರೇಟ್ ಜಾಸ್ತಿ.
ಹ್ಞೂ
ಈ ಎರಡು ರೇಟ್ ಕಮ್ಮಿ ಅದಾವ ರೀ. ತೊಗೊಂಬಂದೀನಿ ರೀ. ನೋಡಿ ಮಾರ್ತಾವೆ ಇಲ್ಲ ನೋಡ್ಕೇರಿ. ಮಾರಿದ್ರ ಮಾರಿದ್ರ ಆತ್ರಿ, ಇಲ್ಲಿಕ್ಕಂದ್ರ ವಾಪಸ್ ಮಾಡ್ತೀನಿ ರೀ ಅಂತ ಏನ್ರಿ. ಹಾಳಿ ಪಾಳಿ ಹರಿಬೇಡ್ರಿ, ಏನು ಹರಿಬೇಡ್ರಿ, ವಾಪಸ್ ಮಾಡಂಗಿಲ್ಲ ಅಂತ ಹೇಳಿ. ಇವು ನೋಡಿ ಸೇಮ್ ಅನಿಸ್ತಾವಲ್ರಿ. ಇವಕ್ಕ ಇವಕ್ಕ ಏನು ಡಿಫ್ರೆಂಟ್ ಅದ ನೋಡಿ. ಡಿಪ್ ಏನು ಡಿಫ್ರೆಂಟ್ ಐತಿ ನೋಡಿ ಎರಡು ಸೀರೆಗೆ. ಇದೇ ರೇಟ್ ಬೇರೆ ಐತಿ, ಇದೇ ರೇಟ್ ಬೇರೆ ಐತಿ, ಸೇಮ್ ಅಂದ್ಬಿಡ್ತಾರೆ ಹಳ್ಳಿ ಒಳಗೆ. ಅದಕ್ಕೆ ಇರಂಗಿಲ್ಲ ತೋರ್ಸಾಕಂತಾರೆ. ಯಾರು ತೊಗೊಂಡು ನೋಡಿ. ಇದು ರೇಷ್ಮೆ ಪದರ ಅಂತ ಐತ್ರಿ, ಇದಕ್ಕಿಲ್ಲ. ಇದಕ್ಕೂ ಐತ್ರಿ, ಇದಕ್ಕೂ ರೇಷ್ಮೆ ಪದರ ಅಂತ ಐತಿ. ಇದು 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 ನೋಡಿ, ಅದಲ್ಲ ಇದು ನೋಡಿ.
ಈಗ ಹಿಂಗೆ
ಇದಕ್ಕೆ ಇದಕ್ಕೆ ಏನು ಡಿಫ್ರೆಂಟ್ ಐತಿ ನೋಡಿ. ರೇಷ್ಮೆ ಪದರ ಅಂತ ಕಾಣ್ತಿಲ್ರಿ, ಇದು ಅಲ್ರಿ ರೇಷ್ಮೆ ಸೆರಗಿ ಸೀರೆ ನೋಡಿ.
ಹಿಂಗೆ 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 ಬರ್ತದೆ.
ಪತ್ರ ಸೆರಗ್ ಬರ್ತ್ರಿ, ಹ್ಞೂ ಆ ಥರ ಬರ್ತ ನೋಡಿ. ಇಲ್ಲವ ಉಟ್ಕೊಂಡ ನೋಡಿ ಇಲ್ಲಿ ಆ ಥರ ಬರ್ತ ನೋಡಿ ಸೆರಗು. ಬನ್ನಿ ಸ್ನೇಹಿತರೆ, ಅದಕ್ಕೆ ಎಷ್ಟು ಬೇಕು
ಯಾರಿಗೆ ಗೊತ್ತಿದೆ ನಿಮ್ಗೆ ದೊಡ್ಡೊಂದಿಲ್ಲ.
ನೋಡಿ ಸ್ನೇಹಿತರೆ. ನೈಟಿ ತೊಗೊಂಬಂದಿ ನೋಡಿ. ಸ್ವಲ್ಪ ಸ್ವಲ್ಪ ತಂದೀನಿ ಮತ್ತೆ ದೀಪಾವಳಿ ಹಾಕಿರ ರೊಕ್ಕ ಇದಿಲ್ರಿ. ಇವು ಮೂರು ನೈಟಿ ಅದ ನೋಡಿ. ಇವು ಮೂರು ನೈಟಿ, ಒಂಬತ್ತು ನೈಟಿ ನೋಡಿ. ಇವು ಮೂರು, ಅವು ಮೂರು. ಇಂಥ ಸೀರೆ ಬೋರ್ ಪೂಜಾಕ ಆರ್ತದೀನಿ ರೀ. ಜೋಡಿ ಜೋಡಿ ಇವು ಆರು, ಇವು ನಾನು ಮಾರಕ್ಕೆ ಆರ್ತದೀನಿ ನೋಡಿ. ಇವು ಮಾರಕ್ಕೆ ಆರ್ತದೀನಿ ನೋಡಿ.
ಸರಿ.
ನೋಡಿ ಸ್ನೇಹಿತರೆ, ಇವು ಆರು ಕಟ್ಲದ ಸುಮ್ಮ ಇರಂಗಿಲ್ಲ, ಹೊಸ ನಮ್ನಿ ಕಂಡಂಗೆ ಅದು ರೀ. ಇವು ಆರು ಎರಡು ಜೋಡಿ ನೋಡಿ. ಅಮೆಜಾನ್ ನೋಡಿ, ಅಮೆಜಾನ್ ಚಂದ ಇದ್ದು ರೀ. ಯಾರು ಅಮೆಜಾನ್ ಚಂದ ಇದ್ದು ರೀ. ರೊಕ್ಕ ಬೇಕಲ್ರಿ ಹಾಕೊಂಬರಕ, ಬರೇ ಹಾಕೋದಾಗೈತಿ ನೋಡ್ತಿರಲ್ರಿ, ಬರೇ ಬಟ್ಟೆ ತರೋದಾಗೈತ್ರಿ. ಹಾಕಾಕ ರೊಕ್ಕ ಬೇಕಲ್ರಿ. ಹಿಂಗಾಗಿ ಅಮೆಜಾನ್ ತೊಗೊಂಬಂದಿ ನೋಡಿ ಇವು. ಈಗ ತೋರ್ಸಲ್ರಿ, ಈಗ ಅವಾಗ ದೀಪಾವಳಿ ಇಡ್ತೀನಿ ರೀ, ಮಾರಲ್ಲ ಈಗ. ಈಗ ತೋರ್ಸಕ್ಕೆ ಹೋಗಲ್ರಿ ಅವ್ರಿಗೆ. ತೋರ್ಸಲ್ಲ ಅಂದ್ರೆ ಕಿತ್ಯಾ ನೋಡ್ತಾರೆ ಸ್ನೇಹಿತರೆ. ಏನು ಮಾಡ್ಬೇಕು ಹೇಳಿ, ಅವ್ರ ಥರ ಸಾಕಾಗೈತೆ ನೋಡಿ. ಇವು ಆರು ನೋಡಿ, ಇವು ಆರು ರೀ, ಇವು ಒಂಬತ್ತು ರೀ, ಇವು ಆರು, ಹನ್ನೆರಡು ಜಂಪ ರೀ. ಇಷ್ಟೇ ನೋಡಿ. ವೇಟ್ ಐತಿ ಇಷ್ಟು ಮಾಡ್ರಿ. ಒಂದು ನಾಲ್ಕು ಸೀರೆ, ಒಂದು ನಾಲ್ಕು ಸೀರೆ ತಮ್ಮ ನೋಡಿ ಸ್ನೇಹಿತರೆ. ಅವಾಗ ಇದೊಂದು ಡಜನ ಟಪಿ ತಂದೀನಿ ರೀ, ಒಂದು ಡಜನ ಟವೆಲ್ ತೊಗೊಂಬಂದೀನಿ ರೀ. ಮತ್ತು ನಮ್ಮ ಅತ್ತಿ ಒಬ್ಬಾಕಿ ಸಣ್ಣಕ್ಕೆ ಅತ್ತಿ ಇಂಥ ಮುದುಕರು ಸೀರೆ ಉಡಲ್ರಿ. ಆ ಅತ್ತಿಗೆ ಈ ಸೀರೆ ತೊಗೊಂಬಂದಿ ನೋಡಿ. ಸಣ್ಣ ಅತ್ತಿ ರೀ, ಬಸ್ರು ಕೊಡ್ ಕೊಟ್ಟಿರಿ, ಹೋಗಿ ವಿಡಿಯೋ ಮಾಡಿ ನೋಡಿರ್ಬೇಕು ನೀವು. ಸಣ್ಣ ಅತ್ತಿಗೆ ಈ ಸೀರೆ ತೊಗೊಂಬಂದೀನಿ ರೀ. ಕಬ್ಬಿಗೆ ಎರ್ಸಾಕಿದೆ ನೋಡಿ ಇವಾಗ. ಮತ್ತು ಇದೇನೈತಿ, ಇವು ಮೂರು ಸೀರೆ ನೋಡ್ರಿ ಅಲ್ರಿ. ಇವು ಮೂರು ಸೀರೆ ರೇಷ್ಮೆ ಶರ ನೋಡಿ, ರೇಷ್ಮೆ ಸೆರಗು, ರೇಷ್ಮೆ ಸೆರಗು ರೀ, ಹೊಟ್ಟೆ ನೂಲು ನೋಡಿ. ಸೀರೆ ಚಲೋ ಅದ ರೀ, ಗಡ್ದ ಮಸ್ತ್ ನೋಡಿ ಸೀರೆಗಳು. ನೋಡ್ತಿರ್ಬೇಕ್ರಿ ನಿಮಗೆ ಇಳಕಲ್ ಸೀರೆ ನೋಡಿ. ಶ್ರೀ ಶ್ರೀ ಬಾಲಾಜಿ ಸಾರೀಸ್ ಇಳಕಲ್ ಅಂತ ಐತಿ ನೋಡಿ. ಇಳಕಲ್ ಊರಿನ ಹೆಸ್ರು ಐತ್ರಿ. ಇವು ಮೂರು ತಂದೇನಿ ರೀ. ಮತ್ತು ಐದು ಮಂದಿ ಹೆಣ್ಮಕ್ಳು ಅದೀರಿ ನಾವು. ಆರು ಸೀರೆ ತೊಗೊಂಬಂದೀನಿ ರೀ. ಇನ್ನೊಬ್ರಿಗೆ ಏನಾರ ಅಮ್ಮಗೊಬ್ರು ಬೇಕಂತ್ರಿ ಅವ್ವ ಅಂದ್ಲು ನೋಡಿ. ಇಷ್ಟು ಬೋರ್ ಪೂಜೆಗೆ ನೋಡಿ ಇಷ್ಟು ತಂದಿ ನೋಡಿ. ಇಷ್ಟೇ ಬಿಲ್ ಎಟ್ಟು ಕಬ್ಬಿನ ಪೂಜೆ, ಸಾರಿ ಕಬ್ಬಿನ ಪೂಜೆ ನೋಡಿ.
ಕಬ್ಬಿನ ಪೂಜೆಕ ಬೋರ್ ಪೂಜೆಕ
ಅವ್ವ ಹೇಳಾಕತ್ತಾರ್ರಿ ಹಂಗೆ. ಬನ್ನಿ ತಂದೀನಿ. ಮತ್ತು ಇನ್ನು ಏನು ತೊಗೋಬೇಕು ಅದಕ್ಕೆ ನೋಡಿ. ಇಷ್ಟು ಅವಾರಿ ತಂದೀನಿ ರೀ ಕಬ್ಬಿನ ಪೂಜೆಕ. ನಾನೈತೆ ಮಾರಾಕ ಇಷ್ಟೇ ತೊಗೊಂಬ ನೋಡಿ. ಮಾರಾಕೂ ಭಾಳ ತಂದಿಲ್ಲ ರೀ ನಾನು. ಮೊದಲಿನ ಇವು ಒಂದು ಆರು ಪತ್ಲ, ಒಂದು ಒಂಬತ್ತು ನೈಟಿ, ಒಂದು ಆರು ಸೀರೆ, ಒಂದು ಮೂರು ಎರಡು ಪತ್ಲ ಸೆರಗ, ಎರಡು ರೇಷ್ಮೆ ಸೆರಗ. ಈ ಸೀರೆ ಏನೈತಿ ನಾ ತೊಗೊಂಬಂದೀನಿ ರೀ ಅವಾಗ. ಕ ಇದು ಕಬ್ಬು ಪೂಜೆ ಮಾಡ್ತಾರಲ್ರಿ, ಮೇಲ್ಗೆ ಬಿಡಿಸ್ಬೇಕಂತ ನಾ ತೊಗೊಂಬಂದು ನೋಡಿ. ಅವಾಗ ಹೆಂಗೆ ಕಾಣುತ್ತೆ ಗೊತ್ತಿಲ್ಲ ರೀ. ಚಂದ ಹೆಂಗೈತೆ ಹೇಳಿ ಅವ್ವ ಸೀರೆ ಕಮೆಂಟ್ ಮಾಡಿ. ಅವ್ವ ಒಯ್ತಂತ ಒಯ್ದು ಬಿಡಲಾಕ ಬಿಡ್ರಿ ಅವ್ವ. ಈಗ ಈಗ ಒಯ್ದು ಬಿಡ್ತ್ಯಾವ ಈಗ ನಾ ಅಲ್ಲೇ ಉಟ್ಕೊಳಕತ್ತಿ.
ಹ್ಞೂ
ಮೂರು ಮಂದಿ
ಹ್ಞೂ ನಾನೇ ತೊಗೊಂಬರಕತ್ತಾಳ ಹೊಲಕ್ಕೆ ಹೋದಾಗ.
ಹೊರಗೆ ಬರ ತೊಗೊಂಬರಕತ್ತಿ. ಈಗ ಹೋಗ್ಬಿಡು, ಹಾಕೊಂಡು ಕಟ್ಕೊಂಡು ಬಿಡು.
ಹ್ಞೂ
ಅದು ಮ್ಯಾಗಿನ ಸೀರೆ ಅವ್ವ ತೊಗೊಂಡು ನೋಡಿ.
ಹ್ಞೂ
ನೋಡು ಅಣ್ಣ ಬರಾಗ ಆ ಮೇಲಿಗೆ ಬಿಡಿಸ್ಬೇಕು. ನೆಪ್ಪಾರ್ಲ ನೆಪ್ಪಾರಿ ಬಿಟ್ಟು ಬಂದಂದ್ರೆ ಕಬ್ಬು ಪೂಜೆ ಮಾಡ್ತಿ. ಮೂರು ವರ್ಷಕ್ಕೊಮ್ಮೆ ಪೂಜೆ ಮಾಡೋದು. ಇವು ನೋಡಿ ನನ್ನ ಕೂಡ ಎತ್ತಿಟ್ಟು ಬರ್ರಿ. ಅವು ಕಟ್ಕೊಳಕತ್ತಾವ ನೋಡಿ ಅಷ್ಟು. ಬರ್ರಿ ನನ್ನ ಕೂಡ ಎತ್ತಿಡ್ತೀನಿ ಬರ್ರಿ ಇಲ್ಲಿ. ಇವು ಆರು ಪತ್ಲ ತಂದೀನಿ ರೀ. ಚಂದ ಪತ್ಲ ಮಾತ್ರ ಭಾಳ ಇಷ್ಟ ಆತು ನೋಡಿ ನಂಗೆ. ಆರು ಪತ್ಲ, ಒಂಬತ್ತು ನೈಟಿ, ಇಂಥ ಒಂದು ಆರು ಸೀರೆ, ಇವೊಂದು ನಾಲ್ಕು ಆತು ನೋಡಿ. ಅವು ಎರಡು ಲುಂಗಿ. ಈಗ ನೋಡಿ ಇವೇ ಆರು ಸಾವಿರ ಏಳು ಸಾವಿರ ರೂಪಾಯಿ ಮಾಲು ಐತೆ ನೋಡಿ ನಂದು. ಅವೊಂದು ಆರು ಸಾವಿರ ರೂಪಾಯಿ ಆಗಿರ್ಬೇಕು ರೀ ಆಕಿದು ಮಾಲಿಂದು. ನಂದು ಏಳು ಸಾವಿರ ರೂಪಾಯಿ ಐತೆ ನೋಡಿ. ಒಟ್ಟು ಕೂಡಿ ಭಾಳ ಬಂದೈತೆ ರೀ ಬಿಲ್. ಹದಿನೈದು ಸಾವಿರ ರೂಪಾಯಿ ಮಾಲು ಐತೆ ನೋಡಿ, ಏಟೈತಿ ನೋಡಿ ಸ್ನೇಹಿತರೆ.
ಈಗ.
ಎಲ್ಲ ಎತ್ತಿಟ್ಟೆ, ಅವನ ಬಟ್ಟೆ ಅವು ಕೊಟ್ಟೆ. ನಂದು ಕೂಡ ಏಳು ಸಾವಿರದ ಎಂಟುನೂರು ರೂಪಾಯಿ ಆಗೈತೆ ನೋಡಿ ಬಿಲ್ಲು. ಅಷ್ಟೆಷ್ಟು ಮಾಲು ತೋರ್ಸೀನಿ ರೀ ನಿಮ್ಗೆ. ಎಷ್ಟು ಲೆಕ್ಕ ಹಾಕಿದೆ. ನಂದು ಏಳು ಸಾವಿರದ ಎಂಟುನೂರು, ಅವಂದು ಏಟೈತೆ ನೋಡಿ, ಅದು ಆರು ಸಾವಿರದ ಒಂದು ನೂರು ಆಗೈತೆ ರೀ. ಲುಂಗಿ ಲುಂಗಿ ಹಿಡ್ದಿಲ್ಲ ರೀ ನಾ ಅವಂದು ಅದನ್ನು. ಆರು ಸಾವಿರದ ಒಂದು ನೂರು ಆಗೈತೆ ನೋಡಿ. ಶ್ರವಣ್ ಕುಮಾರ ಶ್ರವಣಿನ ಮುಕ್ಕೊಂಡ ನೋಡಿ. ಕಾ ತೆರಿ ಹೋಗವ ಒತ್ತೊಂಡೆ ತಿರುಗಿ.
ಬಿಡ್ರ.
ಟಯಮು ಒಂದು ವಾ ಟಯಮ್ ಏನೈತೆ ಒಂದು ತಾಸು ಕೈ ಹಿಡಿತು ನೋಡಿ ಇಷ್ಟು ಕೆಲಸ ಮಾಡ್ಕೋಬೇಕಂತ. ಆರಕ್ಕೆ ಇನ್ನು ಹದಿನೈದು ನಿಮಿಷ ಕಮ್ಮಿ ಐತೆ ನೋಡಿ. ಬನ್ನಿ ಮತ್ತೆ ಎಲ್ಲ ಕೆಲಸ ಮಾಡ್ಕೋತೀನಿ ರೀ. ಮತ್ತೆ ಬೇರೆ ಲಾಗ್ನ ಸಿಗ್ತೀನಿ ರೀ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಬಟ್ಟಿದಲ್ರಿ ಈ ವಿಡಿಯೋ, ಬಟ್ ಇದೇ ವಿಡಿಯೋ ಎಲ್ಲಿ ತೆಗೈತೆ ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ನೋಡಿ. ಬಾ ಕಾ ತೆರಿಯಕ್ಕೆ ಹೊಂಟಿನವ ತೆರೆದು ಬಿಡು, ಹೊತ್ತಾಗೈತೆ.
ಹ್ಞೂ.
ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಡೈಲಿ ಲಾಗ್ನ ಸಿಗ್ತೀನಿ ರೀ ಸ್ನೇಹಿತರೆ. ಬಾಯ್ ಎಲ್ಲರಿಗೂ.